ಸುಳ್ಯದ ಪೈಚಾರು ಶಾಂತಿನಗರ ಮಡಪುರ ಶ್ರೀ ಮುತ್ತಪ್ಪ ತಿರುವಪ್ಪ ಹಾಗೂ ಮಾರಿಯಮ್ಮ ತಾಯಿಯ ಸನ್ನಿಧಿಯಲ್ಲಿ ನಾವಿದ್ದೇವೆ.
ನಾರಾಯಣರಿಗೆ ಶ್ರೀ ಮುತ್ತಪ್ಪ ದೈವದ ದರ್ಶನ ಭಾಗ್ಯ ದೊರಕಿ
ಶ್ರೀ ಮುತ್ತಪ್ಪ ತಿರುವಪ್ಪ ಕ್ಷೇತ್ರದ ಅರ್ಚಕರು ಮುಕ್ತೇಸರಾಗಿರುವಂತಹ ಶ್ರೀಯುತ ರಾಮಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಮುತ್ತಪ್ಪ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಸಕಲ ಕಷ್ಟವೂ ಕೂಡ ನಿವಾರಣೆ ಆಗುತ್ತೆ ಅನ್ನುವಂತಹ ಸತ್ಯ ಕೂಡ ಇರುವಂತಹ ಒಂದು ಕ್ಷೇತ್ರ.
ಯಾವುದೇ ಕಷ್ಟ ಇರಲಿ, ಮುತ್ತಪ್ಪನ ಹತ್ರ ಬಂದಾಗ ಸಾಧ್ಯವಾಗದ ಕಾರ್ಯಗಳು ಎಷ್ಟೋ ನಡೆದಿದೆ ಇಲ್ಲಿ, ದೈವದ ಅನುಗ್ರಹ.
ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಧುಸೂದನ್ PM ಅವರು ನಮ್ಮ ಜೊತೆಗಿದ್ದಾರೆ.
ಅದು ನಮಗೆ ಆಶ್ಚರ್ಯಕರವಾಗಿ ನಾವು ಕಾಣ್ತಾ ಉಂಟು. ನಾವಿಲ್ಲಿ ಬರುವಂಥ ಭಕ್ತಾದಿಗಳು ನಮಗೆ ಪರಿಚಯ ಇಲ್ಲದವರು ಯಾವುದೋ ಊರಿಂದ ಯಾವುದೋ ಊರಿಂದ ಬಂದು ಇಲ್ಲಿ ಸೇವೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಮತ್ತೆ ಮತ್ತೆ ಆಶ್ಚರ್ಯ ಆಯಿತು. ಮುತ್ತಪ್ಪನಲ್ಲಿ ಒಂದು ವಿಶೇಷ ಸಾನ್ನಿಧ್ಯ, ಅಲ್ಲದೆ ಮಾರಿಯಮ್ಮನ ಅನುಗ್ರಹ, ನಮ್ಮ ಆಗ್ನೇಯ ಭಾಗದಲ್ಲಿರುವಂತಹ ಗುಳಿಗರಾಜನ ಒಂದು ವಿಶೇಷ ಇಲ್ಲಿ.
വിളിക്കും വിളിപ്പുറത്തെത്തുന്ന ദേವൻ, മനസ്സിൻ മുറിപ്പാട് മായ്ക്കുന്ന ദേವൻ, വിശപ്പവർക്കന്നം വിളമ്പുന്ന ദേವൻ, വിളക്കായി തിളങ്ങുന്നു മുത്തപ്പ ദേವൻ, വിളക്കായി തിളങ്ങുന്നു മുത്തപ്പ ദേವൻ. മഹാരണ്യവാസത്തിലേകാന്തനായി നടന്നേറെ ദൂരങ്ങൾ പിന്നിട്ട ദേವൻ, നിരാലംബരിൽ ദയാദാക്ഷിണ്യമേകി സദാ നേരവും സർവസാന്നിധ്യമായി, സദാ നേരവും സർവസാന്നിധ്യമായി.
രാശിയായി മാറിയ പറശ്ശിനി ക്ഷേത്രതീർത്ഥത്തിലെ സ്നാനാനുഭൂതിയിൽ ഭക്ത മനസ്സുകൾ എന്നും ലയിക്കുന്നു. മുക്തിതൻ മാർഗം തുറക്കുന്നു ദേವൻ, മുക്തിതൻ മാർഗം തുറക്കുന്നു ദേವൻ. വിശ്വസിപ്പോരെ ചതിക്കാത്ത ദേವൻ, വിശ്വത്തിലാകെ നിറയുന്ന ദേವൻ. അജ്ഞാനമോടെ സമീപിച്ചുവെങ്കിലോ നിത്യം തിരിച്ചറിയുന്നോരു ദേವൻ, നിത്യം തിരിച്ചറിയുന്നോരു ദേವൻ. ഓരോ വഴിപാട് നേരുമ്പോഴും എന്നിലോരോരോ രൂപത്തിലെത്തുന്ന ദേವൻ. ആരാധനയ്ക്കായൊരുങ്ങുമ്പോഴോ മുന്നിൽ ഓടിയെത്തുന്നിതൻ മുത്തപ്പ ദേವൻ, ഓടിയെത്തുന്നിതൻ മുത്തപ്പ ദേವൻ. വിളിക്കും വിളിപ്പുറത്തെത്തുന്ന ദേವൻ, മനസ്സിൻ മുറിപ്പാട് മായ്ക്കുന്ന ദേವൻ, വിശപ്പവർക്കന്നം വിളമ്പുന്ന ദേವൻ, വിളക്കായി തിളങ്ങുന്നു മുത്തപ്പ ദേವൻ, വിളക്കായി.
ನಮಸ್ಕಾರ ಎಲ್ಲ ಬಂಧುಗಳಿಗೆ ಕೂಡ. ಇವತ್ತು ನಾವಿರುವಂತಹ ಜಾಗ ದಕ್ಷಿಣ ಕನ್ನಡದ ಸುಳ್ಯದ ಪೈಚಾರು ಶಾಂತಿನಗರ ಮಡಪುರ ಶ್ರೀ ಮುತ್ತಪ್ಪ ತಿರುವಪ್ಪ ಹಾಗೂ ಮಾರಿಯಮ್ಮ ತಾಯಿಯ ಸನ್ನಿಧಿಯಲ್ಲಿ ನಾವಿದ್ದೇವೆ. ಈ ಕ್ಷೇತ್ರದ ಇತಿಹಾಸ ಏನು, ಈ ಕ್ಷೇತ್ರಕ್ಕಿರುವಂತಹ ವಿಶೇಷತೆ ಏನು, ಹಾಗೆಯೇ ಯಾವ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಮಣ್ಣಲ್ಲಿ ಆ ದೈವದ ಶಕ್ತಿಯ ಒಂದು ಕಾರಣಿಕದ ವಿಚಾರದಲ್ಲಿ ನೋಡುವಾಗ ಬೆಳಕಿಗೆ ಬಂದು ಬೆಳಗಿ ಬಂದು ಈ ಕ್ಷೇತ್ರ ನೆಲೆಯಾಗಿದೆ ಅನ್ನೋದರ ಮುಖಾಂತರವಾಗಿ ಇವತ್ತಿನ ಒಂದು ಕ್ಷೇತ್ರದ ಪರಿಚಯ ಹಿನ್ನೆಲೆ ಸಂಪೂರ್ಣವಾದಂಥ ವಿಚಾರ ಈ ಒಂದು ಇತಿಹಾಸದ ಬಗ್ಗೆನಲ್ಲಿ ತಿಳ್ಕೊಂಡು ಬರೋಣ. ಈ ಕ್ಷೇತ್ರದ ಅರ್ಚಕರಾಗಿರುವಂತಹ ಮುಕ್ತೇಸರಾಗಿರುವಂತಹ ಶ್ರೀಯುತ ರಾಮಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಕಾರ್ಯದರ್ಶಿ ಆಗಿರುವಂತಹ ಶ್ರೀಯುತ ಕೆ ಕೆ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಧುಸೂದನ್ ಪಿ ಎಂ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಎಲ್ಲ ಭಕ್ತರು, ದೈವದ ಒಂದು ಸೇವೆಯನ್ನು ಮಾಡುವಂತಹ ಎಲ್ಲ ಭಕ್ತರು ಕೂಡ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಶ್ರೀ ಮುತ್ತಪ್ಪ ತಿರುವಪ್ಪ ದೈವದ ದೇವಸ್ಥಾನದ ಕ್ಷೇತ್ರದ ಕಾರ್ಯದರ್ಶಿಯಾಗಿರುವಂತಹ ಕೆ ಕೆ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ.
ಯಾವ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಶ್ರೀ ಮುತ್ತಪ್ಪ ತಿರುವಪ್ಪ ದೈವ ನೆಲೆಯಾಗಿದೆ, ಬೆಳಗಿ ಬಂದಿರುವಂತಹ ಕ್ಷೇತ್ರವಾಗಿದೆ ಅನ್ನೋದ್ರ ಬಗ್ಗೆ ಈ ಸಂದರ್ಭದಲ್ಲಿ ತಿಳಿಸ್ಕೊಡ್ಲಿದ್ದಾರೆ.
ಸುಮಾರು 55-60 ವರ್ಷಗಳ ಹಿಂದೆ ಈಗಿನ ಮುಕ್ತೇಶ್ವರರಾಗಿರುವಂತಹ ರಾಮಕೃಷ್ಣರವರ ತಂದೆ ಈ ಊರಿಗೆ ಜೀವನ ನಿರ್ವಹಣೆಗಾಗಿ ಇಲ್ಲಿ ಕೆಲವು ಮನೆಗಾಗಿ ಅವರು ಬಂದು ನೆಲೆಸಿದರು. ಆ ಸಮಯದಲ್ಲಿ ಅವರು ಹೆಚ್ಚು ಸಮಯವನ್ನು ಬಾಕಿದಿದ್ದಾಗಿ ಇದಾಗಿ ನಮ್ಮ ಮನೆಯಲ್ಲೇ ನೆಲೆ ನಿಂತು ಬಾಕಿದೇನಿದು ಅವರು ಈ ಊರಿನ ಎಲ್ಲ ಮನೆಗಳಲ್ಲಿ ಆಗಿನ ಕಾಲದಲ್ಲಿ ಪಂಗತಿಯನ್ನು ನೆರವೇರಿಸಿಕೊಂಡು ಬರ್ತಾಯಿದ್ದರು. ಮುಂದೆ ನಾವು ನಮ್ಮ ತಾಯಿ ದೊಡ್ಡ ಮುತ್ತಪ್ಪನ ಭಕ್ತೆಯಾಗಿದ್ದ ಕಾರಣ ನಮ್ಮ ಮನೆಯಲ್ಲಿ ವರ್ಷದಲ್ಲಿ ಒಂದು 4-5 ಪೈಂಗುತಿಗಳು ಆಗುವಂಥದ್ದು ಮಾಮೂಲಾಗಿತ್ತು. ಈ ಸಮಯದಲ್ಲಿ ನಾರಾಯಣರಿಗೆ ಶ್ರೀ ಮುತ್ತಪ್ಪ ದೈವದ ದರ್ಶನ ಭಾಗ್ಯ ದೊರಕಿ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ನನಗೆ ನೆಲೆ ಕೊಡಬೇಕು ಅಂತ ಹೇಳುವಂತಹ ನೆಲೆಯಲ್ಲಿ ಮುತ್ತಪ್ಪನ ಪ್ರಾರ್ಥನೆ. ಆಗಿನ ಕಾಲದಲ್ಲಿ ನಾವು ಕೂಡ ನಮ್ಮ ಈಗ ಇರುವಂಥ ಸ್ಥಳದಲ್ಲಿ ಒಂದು ಕ್ಷೇತ್ರ ಮಾಡುವುದು ಅಂತೇಳಿದ್ದೆವು. ಆಗ ಮತ್ತೆ ಅದು ನಮಗೆ ಅಂದರೆ ಅತ್ಯಂತ ಸೂಕ್ಷ್ಮ ವಿಚಾರ. ಒಂದು ಕಾಲದಲ್ಲಿ ಅದನ್ನು ನಡೆಸಿಕೊಂಡು ಹೋಗಲಿಕ್ಕೆ ಅವರ ಜಾತಿ ಪದ್ಧತಿಯವರೇ ಆಗಬೇಕಾಗಿರುವ ಕಾರಣ ಇದು ಕಷ್ಟ ಆಗ್ಬೋದು ತಾನು ದೇವಸ್ಥಾನ ಮಾಡಿದರೆ ಅಂತೇಳುವಂಥ ನೆಲೆಯಲ್ಲಿ ನಾವು ಸ್ವಲ್ಪ ಹಿಂದೇಟಾಗಿದ್ದೆವು. ಹಾಗೆಯೇ ಮುಂದೆ ನಾರಾಯಣ ಬೆಲ್ಚಪಾಡ್ರು ಈ ಊರಲ್ಲೇ ಇದ್ದುಕೊಂಡು ಈ ಸ್ಥಳಕ್ಕೆ ಬಂದು ಬೇರೆ ಎಲ್ಲ ಸ್ಥಳದಲ್ಲಿ ಸ್ವಲ್ಪ ಸಮಯ ಇದ್ದರು. ಆ ನಂತರ ನಾರಾಯಣ ಬೆಲ್ಚಪಾಡ್ರು ಇಲ್ಲೇ ತಮ್ಮ ಸ್ವಂತ ನೆಲೆಯನ್ನು ಕಂಡುಕೊಂಡ ಸಮಯದಲ್ಲಿ ಪಂಕ್ತಿಗಳು ಆಗ ಕೂಡ ಊರಲ್ಲೆಲ್ಲ ನಡೀತಿತ್ತು. ಹಾಗೆ ಅವರಿಗೂ ಕೂಡ ಇದೇ ಸದೆಯಲ್ಲಿ ನೆಲೆ ಕೊಡಬೇಕು ನೆಲೆ ಕೊಡಬೇಕು ಅಂತ ಹೇಳುವ ಕಾರಣದಲ್ಲಿ ಆಗಿನ ಕಾಲದಲ್ಲಿ ಮಾಲಿಂಗಾಚಾರ್ಯವರು, ರಾಮಕೃಷ್ಣಾಚಾರಿ, ಅರ್ಬಡ್ಕ ಬಾಬುಗೌಡರು, PWDಯ ಅಚ್ಯುತ ಭಟ್ಟರು, ಮತ್ತು ನಾರಾಯಣ ರೈಗಳು ಅಂತ ಹೇಳುವಂಥ ಅವರು, ನಾವು ಇದರ ಬಗ್ಗೆ ಪ್ರಶ್ನೆ ಕೇಳಿಕೊಂಡು ನೆಲೆ ಮಾಡುವುದು, ದೊಡ್ಡೇರಿ ಬಾಬು ನಾಯ್ಕರು, ನಾವೊಂದು ನೆಲೆ ಕೊಡುವುದು ಅಂತ ಹೇಳುವಂಥ ನಿಷ್ಠೆಯಲ್ಲಿ ಜ್ಯೋತಿಷಾರದಾರದಲ್ಲಿ ಅದೊಂದು ನೆಲೆ ಮಾಡುವುದು ಅಂತ ತೀರ್ಮಾನ ಮಾಡಿದೆವು. ಹಾಗೆ ತೀರ್ಮಾನ 1986ನೇ ಇಸ್ವಿಯಲ್ಲಿ ಈಗ ಮಾರಿಯಮ್ಮನ ಗುಡಿ ಇರುವಲ್ಲಿ ಮಾರ್ಚ್ 20ಕ್ಕೆ 86ನೇ ಇಸ್ವಿ ಮಾರ್ಚ್ ಏಪ್ರಿಲ್ 26ಕ್ಕೆ ಈ ಪ್ರಥಮತಃ ಮುತ್ತಪ್ಪ ದೈವದ ಸ್ಥಾನದ ನೆಲೆ ಆಯಿತು. ಆ ನಂತರ ಅದರ ಉತ್ಸವಾದಿಗಳು ಪ್ರತಿ ವರ್ಷವೂ ನಡೀತಾ ಬರ್ತಿತ್ತು. ಕಾಲಾನುಭಾಗದಲ್ಲಿ ಅದು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆಯುವಂಥ ಕಾರ್ಯ ಆದ ಕಾರಣ ಅದು ನಡ್ಕೊಂಡು ಬಂತು. ಊರವರ ಸಹಕಾರದಿಂದ ಆ ನೆಲೆ ಆಯಿತು. ಆಗಿನ ಕಾಲದಲ್ಲಿ ದುಡ್ಡಿನ ಸಂಗ್ರಹ ಅತ್ಯಂತ ಅಮೂಲ್ಯವಾದಂತಹ ವಿಷಯ. ಎಲ್ಲವರು ಬಾಕಿ ಇರುವಾಗ ಎಲ್ಲರ ಸಂಬಳಗಳು ಇದ್ದಂಥದ್ದು ಒಂದು 25 ರೂಪಾಯಿ, 25 ರೂಪಾಯಿ, 30 ರೂಪಾಯಿ ಒಳಗಿನ ಸಂಬಳದ ಇದು. ಈ ಕ್ಷೇತ್ರ ಹೆಚ್ಚಾಗಿ ಕಾರ್ಮಿಕರು ಶ್ರೀಮಂತರಿರುವಂಥದ್ದು ಸ್ವಲ್ಪ ಕಡಿಮೆ, ಕಾರ್ಮಿಕರೇ ಇರುವಂಥ ಕ್ಷೇತ್ರ ಆದ ಕಾರಣ ಸಂಗ್ರಹವಾಗಿ ಇದಾಗಿ ಅದೇ 20 ಏಪ್ರಿಲ್ 86ನೇ ಇಸುವಿಗೆ ನಾವು ಶ್ರೀದೈವಗಳಾದ ಪೆರಾಜೆ ತಂತ್ರಿಯವರ ಮೂಲಕ ಮಾಡಿ ಉಳಿಸಿದರು. ಆ ನಂತರ ಇದು ಅತ್ಯಂತ ವಿಜೃಂಭಣೆಯಿಂದ ಉತ್ಸವಾದಿಗಳು ಪ್ರತಿ ವರ್ಷವೂ ನಡೀತಾ ಬರ್ತಾ ಇತ್ತು. ಹಾಗೆಯೇ ಅದರ ಜೀರ್ಣೋದ್ಧಾರ ಆಗಬೇಕು, ಬಾಕಿದ್ದೇ ಆಗಬೇಕು, ಸ್ವಲ್ಪ ನೆಲೆ ಇರುವಂಥ ಸ್ಥಳ ಬೇರೆ ಆಗಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದ ಕಾರಣ 2014ನೇ ಇಸುವಿ ಅಕ್ಟೋಬರ್ 10ಕ್ಕೇನೋ ಈ ಕ್ಷೇತ್ರದ ಬಗ್ಗೆ ಒಂದು ಊರವರ ಮೂಲಕ ಒಂದು ಟ್ರಸ್ಟ್ ಇದಾಯಿತು. ಅದರಲ್ಲಿ ಅಧ್ಯಕ್ಷರಾಗಿ ಶ್ರೀ ಮಧುಸೂದನ್ರು, ಕಾರ್ಯದರ್ಶಿಯಾಗಿ ನಾನು, ಮತ್ತು ಖಜಾಂಚಿಯಾಗಿ ಸೇರ್ಕಜೆ ಗೌತಮ್ ಅವರಿದ್ದು, ಮತ್ತು 10-11 ಜನರ ದಾಮೋದರ ಮಂಚಿ ಎಲ್ಲ ಸೇರಿಕೊಂಡು ದಾಮೋದರ ಮಂಚಿಯವರು ಅಂತೇಳಿ ಒಟ್ಟು 11 ಜನರ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಯಿತು. ಆ ನಂತರ ಪ್ರತಿ ವರ್ಷದಂತೆ ಉತ್ಸವಾದಿಗಳು ಅತ್ಯಂತ ವಿಜೃಂಭಣೆ ನಡೀತದೆ. ಈ ಕ್ಷೇತ್ರದ ಕಾರಣಿಕ ತುಂಬ ಇದೆ. ಮಕ್ಕಳಾಗದವರಿಗೆ ಮಕ್ಕಳು, ತೊಟ್ಲು ಮಕ್ಕಳು ಈ ಕ್ಷೇತ್ರಕ್ಕೆ ತುಂಬ ಬಂದಿದೆ. ಆಸ್ತಿ ವ್ಯವಹಾರಗಳು ಆಗದಂಥದ್ದು ಇದ್ದರು, ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಪ್ರಾರ್ಥನೆ, ರೋಗ ರುಜಿನಗಳ ಬಗ್ಗೆ, ಕ್ಯಾನ್ಸರಿನಂಥ ಕಾಯಿಲೆಗಳನ್ನು ಕೂಡ ಇಲ್ಲಿ ಪ್ರಾರ್ಥನೆ ಮಾಡಿ ಗುಣಮುಖರಾಗಿದ್ದಾರೆ. ಹಾಗೆಯೇ ಪ್ರಾಣಿಗಳ ಬಗ್ಗೆ, ನಾಯಿ ಆಗಲಿ, ಇತರ ವ್ಯವಸ್ಥೆ ಆಗಲಿ, ದನ ಆಗಲಿ, ಅಥವಾ ಈ ಕ್ಷೇತ್ರದಲ್ಲಿ ದನ ಅಸೌಖ್ಯವಾದಾಗ ತುಂಬ ಜನರು ಬಂದು ಪ್ರಾರ್ಥನೆ ಮಾಡಿ ಪಂಗುತ್ತಿ ಮಾಡಿ ಹೇಳ್ತೇನೆ. ಹಾಗೆ 19ನೇ ಇಸ್ವಿಯಲ್ಲಿ 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಈ ಕ್ಷೇತ್ರದ ನವೀಕರಣವನ್ನು ಮಾಡಿದೆವು. ಆನಂತರ ಅತ್ಯಂತ ವಿಜೃಂಭಣೆಯಿಂದ ವೈಭವಯುತವಾಗಿ ಪ್ರತಿ ವರ್ಷ ಮಾರ್ಚ್ ತಿಂಗಳ ಎರಡನೇ ಶನಿವಾರ ಮತ್ತು ಆದಿತ್ಯವಾರ ಇಲ್ಲಿ ಉತ್ಸವಾದಿಗಳು ನಡೀತಾ ಇದೆ. ಈ ಕ್ಷೇತ್ರಕ್ಕೆ ಸಂಪಾಜೆಯಿಂದ ಆಚೆ ಕೊಡಗು ಭಾಗದಿಂದ, ಹಾಗೆ ಪೆರಾಜೆ, ಸಂಪಾಜೆ, ಚೊಂಬು, ಅರಂತೋಡು, ತೊಡಿಕಾನ, ಹಾಗೆಯೇ ಈಚೆ ಜಾಲ್ಸೂರು, ಮಂಡೆಕೋಲು, ಅಜ್ಜಾವರ, ಕನಕಮಜಲು, ಹಾಗೆಯೇ ಪುತ್ತೂರು ಭಾಗದ ಭಕ್ತರು ಕೂಡ ಬಂದು ಇಲ್ಲಿ ಅವರ ಪ್ರಾರ್ಥನೆ ಮಾಡಿಕೊಂಡು ಅವರ ಪ್ರಾರ್ಥನೆ ಈಡೇರಿದ ಮೇಲೆ ಈ ಕ್ಷೇತ್ರಕ್ಕೆ ಸೇವೆ, ಅವರು ಪ್ರಾರ್ಥನೆ ಮಾಡಿಕೊಂಡಂಥ ಸೇವೆಯನ್ನು ನಡೆದುಕೊಂಡು ಬರ್ತಾ ಇದೆ. ಈ ಕ್ಷೇತ್ರದಲ್ಲಿ ಅತ್ಯಂತ ಪ್ರಮುಖವಾದ ಪ್ರಾರ್ಥನೆಗಳು ಅಂತೇಳಿದರೆ ಅನ್ನದಾನ, ಹಾಗೆಯೇ ಪಂಗುತ್ತಿ, ಹಾಗೆ ಅಸೌಖ್ಯದಲ್ಲಿದ್ದವರಿಗೆ ಕರಿಗಲಸ ಪೂಜೆ ಅಂತ ಹೇಳುವಂಥದ್ದು ಒಂದು ನಡೀತಾ ಇರ್ತದೆ. ಹಾಗೆ ವರ್ಷ ಕೆಲವು ವಾರಗಳಲ್ಲಿ ಒಂದೆರಡು ಕರಿಗಲಸ ಪೂಜೆಗಳು ಕೂಡ ಇರ್ತವೆ. ತೀರಾ ಅಸೌಖ್ಯ ಆದವರು ಗುಣಮುಖರಾದಂಥ ಮಾಡಿ ಆದ ನಂತರ ಮಾಡುವಂಥ ಸೇವೆ ಅದು. ಹಾಗೆ ಈ ಎಲ್ಲ ಕಾರ್ಯಗಳು ನಡೀತದೆ. ಈಗ ನಾಳ್ದು 8-9ನೇ ತಾರೀಕಿನಲ್ಲಿ ಮಾರ್ಚಿನಲ್ಲಿ ಈ ಕ್ಷೇತ್ರದ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಹಾಗೆ ಭಕ್ತಾದಿಗಳು ತುಂಬ ಬರ್ತಾರೆ. ಅನ್ನದಾನ ಸೇವೆ, ಬಾಕಿ ಸೇವೆಗಳು ಎಲ್ಲವೂ ನಡೀತಾ ಇದೆ. ದಾನಿಗಳಿಂದಾಗಿ ಆಗುವಂಥದ್ದು. ನಾವು ಹಿಂದೆ ಇದನ್ನು 18 ಲಕ್ಷದಲ್ಲಿ ನಿರ್ಮಾಣ ಮಾಡಿ ಪ್ರತಿಷ್ಠೆ ಆದರೂ ಕೂಡ ನಮಗೆ ನೆಲೆ ಇಲ್ಲಿ ಪಂಗುತಿಯಾದವರಿಗೆ ವಾರದಲ್ಲಿ 25ರಿಂದ 50 ಜನರಷ್ಟು ಜನ ಇರ್ತಿದ್ರು. ಆಗ ಇಲ್ಲಿ ಮಳೆಗಾಲದಲ್ಲಿ ನಾವು ಟರ್ಪಲ್ ಹಾಕಿ ಈ ಕ್ಷೇತ್ರದಲ್ಲಿ ಅವ್ರಿಗೆ ಕೊಡೋದು, ಅದು ಗಾಳಿ ಮಳೆಗೆ ವಿಪರೀತ ತೊಂದರೆ ಆಗ್ತಿತ್ತು. ಮತ್ತೆ ಮುಂದೆ ಟ್ರಸ್ಟ್ನವರು ಇದಕ್ಕೆ ಒಂದು ಈಗ ಮೇಲಿರುವಂಥ ಮೇಲ್ಛಾವಣಿ ಮಾಡುವಂಥ ಪ್ರಯತ್ನ ಮಾಡಿದರು. ಪ್ರತಿ ಒಬ್ಬರಿಂದಲೂ ಒಂದು ಸೀಟು 2500 ರೂಪಾಯಿಯ ಒಂದು ಸೀಟಿನ ದಾನವನ್ನು ಕೇಳಿ ಅದರಲ್ಲಿ ಎಲ್ಲವನ್ನೂ ಮಾಡಿ ಈ ಅತ್ಯಂತ ಸುಂದರವಾದಂಥ ಮೇಲ್ಛಾವಣಿಯನ್ನು ಕೂಡ ನಾವು ಮಾಡಿದ್ದೇವೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇವತ್ತಿಗೆ ನಂಬಿಕೊಂಡು ಬಂದಂಥ ಭಕ್ತರಿಗೆ ಯಾವುದೇ ತೊಂದರೆಗಳಾಗಲಿಲ್ಲ, ಎಲ್ಲವೂ ಆಗ್ತದೆ. ಆಸ್ತಿ ವ್ಯವಹಾರಗಳು, ಮಕ್ಕಳು ಆಗದವರು, ಮದುವೆ ಆಗದೆ ಇರುವಂಥ ವ್ಯಕ್ತಿಗಳು ಮದುವೆ ಬಗ್ಗೆ ಪ್ರಾರ್ಥನೆ, ಪ್ರಾಣಿ ಪಕ್ಷಿ ಪ್ರಾಣಿಗಳ ಬಗ್ಗೆ ಪ್ರಾರ್ಥನೆ, ಇದೆಲ್ಲವೂ ನಡೀತಾ ಇರ್ತದೆ. ಅವರ ಪ್ರಾರ್ಥನೆಗಳು ಈಡೇರ್ತದೆ. ಹಾಗಾಗಿ ಶ್ರೀದೇವಿಗಳ ಕೃಪೆ ಅವರ ಮೇಲೆ ಇದೆ. ಹಾಗಾಗಿ ಇನ್ನೂ ಹೆಚ್ಚು ಹೇಳಲಿಕ್ಕಿಲ್ಲ. ಆಯಿತು.
ಸಾಕಷ್ಟು ಈ ಕ್ಷೇತ್ರದ ಇತಿಹಾಸ ಏನು, ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಈಗಿನಲ್ಲಿ ತಿಳಿಸಿಕೊಟ್ಟಿರುವಂತಹ ಈ ಕ್ಷೇತ್ರದ ಕಾರ್ಯದರ್ಶಿಯಾಗಿರುವಂತಹ ಕೆ ಕೆ ಬಾಲಕೃಷ್ಣ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಶಾಂತಿನಗರ ಮಡಪುರ ಶ್ರೀ ಮುತ್ತಪ್ಪ ತಿರುವಪ್ಪ ಕ್ಷೇತ್ರದ ಅರ್ಚಕರು ಮುಕ್ತೇಸರಾಗಿರುವಂತಹ ಶ್ರೀಯುತ ರಾಮಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ವರ್ಷದಿಂದ ಈ ಕ್ಷೇತ್ರದಲ್ಲಿ ಆ ದೈವ ದೇವರ ಒಂದು ಸೇವೆಯನ್ನು ಮಾಡ್ತಿರುವಂಥವರು, ಸಾಕಷ್ಟು ಭಕ್ತಾಭಿಮಾನಿಗಳ ಆ ಒಂದು ಭಕ್ತಿಗೆ ಶಕ್ತಿಯನ್ನು ಒಲಿಯುವಂತಹ ಮುತ್ತಪ್ಪ ಸ್ವಾಮಿ. ಮುತ್ತಪ್ಪ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಸಕಲ ಕಷ್ಟವೂ ಕೂಡ ನಿವಾರಣೆ ಆಗುತ್ತೆ ಅನ್ನುವಂತಹ ಸತ್ಯ ಕೂಡ ಇರುವಂತಹ ಈ ಒಂದು ಕ್ಷೇತ್ರ. ಹಾಗಾಗಿರುವಾಗ ಈ ಕ್ಷೇತ್ರಕ್ಕೆ ಯಾರು ಭಕ್ತರು ಬರ್ತಾರೆ, ಸಾಕಷ್ಟು ರೀತಿಯಂತಹ ವಿಚಾರಗಳಲ್ಲಿ ಒಂದು ಕಷ್ಟ ಆಗಿರ್ಬೋದು, ಬಂದಿರುವಂತಹ ಒಂದು ಕುಟುಂಬದಲ್ಲಿ ಒಂದು ಮನೆಯಲ್ಲಿ ಒಂದು ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ದನ ಆಗಿರ್ಬೋದು, ಇನ್ನಿತರ ವಿಚಾರಗಳಲ್ಲಿ ಆ ಸಮಸ್ಯೆ ಕಿಂಚಿತ್ತು ಬಂದರೂ ಕೂಡ, ಕಳೆದು ಹೋಗಿದ್ದಿದ್ರು ಕೂಡ ಮತ್ತೆ ಮರಳಿ ಬಂದಿರುವಂತಹ ಸಾಕಷ್ಟು ಉದಾಹರಣೆ ಇರುವಂತಹ ಕ್ಷೇತ್ರ.
ಹೌದು.
ಹಾಗಾಗಿರುವಾಗ ಸಾಕಷ್ಟು ವರ್ಷದಿಂದ ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಶ್ರೀ ಮುತ್ತಪ್ಪ ದೈವದ ಒಂದು ಸೇವೆಯನ್ನ ಎಷ್ಟು ವರ್ಷದಿಂದ ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಯಾವ ಸಂದರ್ಭದಲ್ಲಿ ಇದನ್ನ ಮುಂದುವರಿಸ್ತಾ ಬಂದಿದ್ದೀರಾ ಅಂತ?
ಹೌದು. ದೈವನ ಮೊದಲು ಅಪ್ಪ ದೇವಸ್ಥಾನ ಕಟ್ಟಿಸಿ, ಊರವರಿಂದ ಕಟ್ಟಿಸಿ ಆರಾಧನೆ ಮಾಡ್ತಾ ಬರ್ತಿದ್ದರು. ಅಪ್ಪನ ಕಾಲಾನಂತರ ನಾನು ಅರ್ಚಕನಾಗಿಯೂ ಮುಕ್ತೇಶ್ವರನಾಗಿಯೂ ಒಂದು ದೈವದ ಸೇವೆ ಮಾಡ್ತಾ ಇದ್ದೇನೆ. ಇಲ್ಲಿ ಬರುವಂಥ ಭಕ್ತಾದಿಗಳು ಯಾವುದೇ ಕಷ್ಟ ಇರಲಿ, ಮುತ್ತಪ್ಪನ ಹತ್ರ ಬಂದಾಗ ಆ ದೈವದ ಅನುಗ್ರಹ ಒಂದು ಎಲ್ಲ ಭಕ್ತಾದಿಗಳಿಗೆ ಅನುಗ್ರಹ ಸಿಕ್ಕಿದೆ. ಕೆಲವು ಪ್ರಾರ್ಥನೆಗಳು ನನಗೆ ಆಶ್ಚರ್ಯಕರವಾದ ಪ್ರಾರ್ಥನೆಗಳು, ನೀವು ಆದರೆ ಈ ಸೇವೆ ಮಾಡಿ ಅಂತ ಬರ್ತಾರೆ. ನನ್ನ ಸೇವೆ ಆಗಿದೆ ಅಂದರೆ ನನಗೆ ಮನಸ್ಸಲ್ಲಿ ಅದೊಂದು ಖುಷಿ. ಅದು ಸಾಧ್ಯವಾಗದ ಕಾರ್ಯಗಳು ಎಷ್ಟೋ ನಡೆದಿದೆ ಇಲ್ಲಿ ದೈವದ ಅನುಗ್ರಹ. ಇಲ್ಲಿ ಬರುವಂಥ ಭಕ್ತಾದಿಗಳು ಮುತ್ತಪ್ಪನಲ್ಲಿ ಬಂದ ಭಕ್ತಾದಿಗಳು ಮುತ್ತಪ್ಪನನ್ನು ಬಿಡುವುದಿಲ್ಲ, ಬಂದುಕೊಂಡೇ ಇರ್ತಾರೆ. ಹಾಗೆ ಎಷ್ಟೋ ಒಂದು ಚಿನ್ನ ಕಳವಾದ್ದು, ಚಿನ್ನ ಬಿದ್ದುದು, ದುಡ್ಡಿನ ವಿಷಯಗಳು, ಭೂಮಿ ವಿಷಯಗಳು, ಮಕ್ಕಳ ವಿಷಯಗಳು, ಎಲ್ಲ ವಿಷಯದಲ್ಲಿ ರೋಗ, ಆರೋಗ್ಯ ಸಮಸ್ಯೆಗಳು, ಸುಮಾರು ಆರೋಗ್ಯ ಸಮಸ್ಯೆಗಳು. ಅದಕ್ಕೊಂದು ಕರಿಂಗಲಶ ಪೂಜೆ ಅಂತ ಹೇಳಿ ಉಂಟು, ಒಂದು 48 ದಿವಸದ ಪ್ರಸಾದ. ಅದು ಎಲ್ಲ ಎಲ್ಲ ಕಾರ್ಯಗಳು, ಅವರು ನೆನೆಸಿದ ಎಲ್ಲ ಕಾರ್ಯಗಳು ವಿಫಲ ಆಗಲಿಲ್ಲ, ಸಫಲ ಆಗಿದೆ. ಅದೊಂದು ಸಂತೋಷ ನಾವು ಮಾಡುವಂಥ ಸೇವೆ ಈ ಊರಿಗೂ ಎಲ್ಲರಿಗೂ.
ಸುಮಾರು ವರ್ಷದ ಕಾಲದಿಂದ ಈ ಒಂದು ದೈವದ ಸೇವೆಯನ್ನು ಮಾಡ್ತಿರುವಂಥ ಶ್ರೀಯುತ ರಾಮಕೃಷ್ಣ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತಾ, ಇನ್ನಷ್ಟು ಕೂಡ ಈ ಒಂದು ಸೇವೆ ಮಾಡುವಂಥ ಯೋಗ ಭಾಗ್ಯ ಶ್ರೀ ಮುತ್ತಪ್ಪ ತಿರುವಪ್ಪ ಹಾಗೂ ಮಾರಿಯಮ್ಮ ತಾಯಿಯ ಸಂಪೂರ್ಣವಾದಂಥ ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಮುತ್ತಪ್ಪ ತಿರುವಪ್ಪ ಕ್ಷೇತ್ರ ಶಾಂತಿನಗರದ ಮಡಪುರಂ ಕ್ಷೇತ್ರದಲ್ಲಿರುವಂತಹ ಕಾರಣಿಕದ ದೈವದ ಕ್ಷೇತ್ರದ ಈ ಒಂದು ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಧುಸೂದನ್ PM ಅವರು ನಮ್ಮ ಜೊತೆಗಿದ್ದಾರೆ. ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಬಗೆಗಿನಲ್ಲಿ ಯಾವ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದ ಜಾತ್ರೋತ್ಸವ ನಡೀಲಿಕ್ಕಿದೆ, ಇಷ್ಟನೇ ಆ ಸಂದರ್ಭದಿಂದ ಇವತ್ತಿನವರೆಗೆ ಕೂಡ ಯಾವ ರೀತಿಯಲ್ಲಿ ಮುಂದುವರ್ಕೊಂಡು ಬರ್ತಾ ಇದೆ ಈ ಒಂದು ಕ್ಷೇತ್ರ?
ಸುಳ್ಯದಲ್ಲಿ ಪ್ರಸಿದ್ಧಿ ಪಡೆದಿರುವಂಥ ನಮ್ಮ ಶ್ರೀ ಮುತ್ತಪ್ಪ ತಿರುವಪ್ಪ ದೈವಾರಾಧನಾ ಸಮಿತಿ ಇದು ಸುಮಾರು 2010ರಿಂದ 14ರೊಳಗೆ ಟ್ರಸ್ಟ್ ಆಗಿ 2019ರಲ್ಲಿ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಿತು. ಈ ಹಿಂದೆ ಇಲ್ಲಿ ಭಾರಿ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಿದ್ದಂಥ ಒಂದು ಸಂದರ್ಭ ಇತ್ತು. ಆಗ ಯಾವುದೋ ಇಲ್ಲಿ ನಮ್ಮ ಈ ಸ್ಥಾನದಲ್ಲಿ ಈ ಕ್ಷೇತ್ರದಲ್ಲಿ ಮಾರಿಯಮ್ಮ ದೇವಿಯ ಒಂದು ಪ್ರತಿಷ್ಠೆ ಆಗಬೇಕು ಎನ್ನುವಂಥ ಒಂದು ವಿಚಾರದಲ್ಲಿ ಸ್ವಲ್ಪ ನಾವು ಪ್ರಯತ್ನ ಮಾಡಿ ಅಮ್ಮನನ್ನು ಇಲ್ಲಿ ಪ್ರತಿಷ್ಠೆ ಮಾಡುವಂಥ ಒಂದು ಸಂದರ್ಭ ಬಂತು. ಇಲ್ಲಿ ಈ ಕ್ಷೇತ್ರ ಆ ನಂತರ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಬಂದು ಯಾವುದು ಪ್ರತಿ ನಾವು ಮಂಗಳವಾರ ಮಾಡುವಂಥ ಈ ಪೈಂಗುತಿ ಎನ್ನುವಂಥ ಒಂದು ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳು ಬರ್ತಾ ಇದ್ದಾರೆ. ಆದರೆ ನಮಗೆ ಆಶ್ಚರ್ಯಕರವಾಗಿ ನಾವು ಕಾಣ್ತಾ ಉಂಟು, ನಾವಿಲ್ಲಿ ಬರುವಂಥ ಭಕ್ತಾದಿಗಳು ನಮಗೆ ಪರಿಚಯ ಇಲ್ಲದವರು ಯಾವುದೋ ಊರಿಂದ ಯಾವುದೋ ಊರಿಂದ ಬಂದು ಇಲ್ಲಿ ಸೇವೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಮತ್ತೆ ಮತ್ತೆ ಆಶ್ಚರ್ಯ ಆಯಿತು. ಮುತ್ತಪ್ಪನಲ್ಲಿ ಒಂದು ವಿಶೇಷ ಸಾನ್ನಿಧ್ಯ, ಅಲ್ಲದೆ ಮಾರಿಯಮ್ಮನ ಅನುಗ್ರಹ, ನಮ್ಮ ಆಗ್ನೇಯ ಭಾಗದಲ್ಲಿರುವಂಥ ಗುಳಿಗರಾಜನ ಒಂದು ವಿಶೇಷ ಇಲ್ಲಿ ಆ ಅನುಗ್ರಹ ಬಂದಂಥ ಭಕ್ತರಿಗೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಹೋದಂಥ ಭಕ್ತರಿಗೆ ಏನೇನೋ ವಿಶೇಷ ಪವಾಡಗಳು ಆದಂಥ ಈ ಒಂದು ಕ್ಷೇತ್ರ ನಮ್ಮ ಈ ಮಡಪುರ ಶಾಂತಿನಗರದ ಶ್ರೀ ಮುತ್ತಪ್ಪ ತಿರುವಪ್ಪ ಮಡಪುರ. ಇಲ್ಲಿ ನಮ್ಮ ಟ್ರಸ್ಟ್ನಲ್ಲಿ ಒಂದು ಶ್ರೀ ಮುತ್ತಪ್ಪ ಮಹಿಳಾ ಸಮಿತಿ ಇದೆ. ಹಾಗೆ ಪ್ರತಿ ಜಾತ್ರೋತ್ಸವ ಸಂದರ್ಭದಲ್ಲಿ ನಾವು ಉತ್ಸವ ಸಮಿತಿ ಅಂತ ಮಾಡ್ತೇವೆ. ಅಲ್ಲದೆ ನಮ್ಮ ಇಲ್ಲಿನ ಊರ ಭಕ್ತ ಬಂಧುಗಳು ನಮಗೆ ತುಂಬ ಸಹಕಾರ ಕೊಟ್ಟು ಉತ್ಸವ ಸಂದರ್ಭದಲ್ಲಿ ವಿಶೇಷವಾಗಿ ನಡೆಯುವಂತೆ ಇಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪವಾಡ ರೀತಿಯಲ್ಲಿ ಕಾರ್ಯಕ್ರಮ ನಡೆದು ಸುಮಾರು ಒಂದು 4,000 ರಿಂದ 5,000 ಬಂದ ಭಕ್ತಾದಿಗಳು ಬಂದು ಈ ಕ್ಷೇತ್ರದಲ್ಲಿ ಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇದೇ ತಾರೀಕು ಮಾರ್ಚ್ 8 ಮತ್ತು 9ಕ್ಕೆ ಇಲ್ಲಿ ವಾರ್ಷಿಕ ಉತ್ಸವ 8ಕ್ಕೆ ಬೆಳಿಗ್ಗೆ ಗಣಪತಿ ಹವನದೊಂದಿಗೆ ಪ್ರಾರಂಭ ಆದ್ದು ಸಾಯಂಕಾಲ ಮುತ್ತಪ್ಪನ ವೆಳ್ಳಾಟಂ ಕಾರ್ಯಕ್ರಮ ಸಾಧಾರಣ 7 ಗಂಟೆಗೆ ನಡೀಲಿಕ್ಕಿದೆ. ಹಾಗೆಯೇ ಮರುದಿವಸ ಆದಿತ್ಯವಾರ ಬೆಳಿಗ್ಗೆ 6 ಗಂಟೆಗೆ ಶ್ರೀ ಮುತ್ತಪ್ಪ ಮತ್ತು ತಿರುವಪ್ಪ ದೈವದ ನೇಮ ಕೋಲ ನಡೆದು ಮಧ್ಯಾಹ್ನದ ಹೊತ್ತಿಗೆ ಅನ್ನ ಸಂತರ್ಪಣೆ. ಈ ಎಲ್ಲ 10 ಹಲವು ಕಾರ್ಯಕ್ರಮಗಳು ನಡೆದಿದೆ. ಸುಮಾರೊಂದು 10 ಭಜನಾ ತಂಡಗಳಿಂದ ಇಲ್ಲಿ ಭಜನೆ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಊರ ಪರವೂರ ಭಕ್ತ ಬಂಧುಗಳ ಸಂಪೂರ್ಣ ಸಹಕಾರದಿಂದ ಇಲ್ಲಿ ನಡ್ಕೊಂಡು ಬಂದು ತಮ್ಮೆಲ್ಲರನ್ನು ನಡೆಯುವಂಥ ಈ ವಾರ್ಷಿಕ ಉತ್ಸವಕ್ಕೆ ಈ ಸಂದರ್ಭದಲ್ಲಿ ನಾನು ಆಮಂತ್ರಿಸ್ತಾ ಇದ್ದೇನೆ.
ಧನ್ಯವಾದ. ಬರುವ ಮಾರ್ಚ್ 8 ಮತ್ತು 9 ತಾರೀಕಿನ ಒಂದು ವಿಶೇಷವಾದಂತಹ ಈ ಕ್ಷೇತ್ರದಲ್ಲಿ ನೇಮೋತ್ಸವ ನಡೆಯಲಿಕ್ಕಿದೆ. ತಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ತಮ್ಮೆಲ್ಲರ ಪರವಾಗಿ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದ.
വന്നല്ലോ മുത്തപ്പ ഞാനിന്നു നിന്നുടെ മുന്നിൽ, ചാരേ മടപ്പുര തന്നിൽ നിന്നുടെ മുന്നിൽ. നീ മാത്രമാകുന്നു ഞങ്ങളുടെ ജീവിത ഭാഗ്യം.
വന്നല്ലോ മുത്തപ്പ ഞങ്ങൾ നിന്നുടെ മുന്നിൽ.